ಮತ್ತೆ ಉತ್ಸವಕ್ಕೆ ಇವತ್ತಿನ ಕಾರ್ಯಕ್ರಮಕ್ಕೆ ಟ್ರ್ಯಾಕ್ಟರ್ ಅಂದ್ರೆ ಒಂದು ವೆಹಿಕಲ್ ಅನ್ನ ನಮಗೆ ಸ್ಪಾನ್ಸರ್ ಮಾಡಿದಂತ ಎಫ್ ಟಿ ಆರ್ ಗೋಪಿರವರು, ಅವರಿಗೂ ಕೂಡ ನಾನು ಅಖಿಲ ಭಾರತ ಮಾಧ್ವ ಮಹಾಂಡ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಂದ್ರೆ ಪ್ರೊಸೆಷನ್ ನಲ್ಲಿ ವಿವಿಧ ಮಹಾ ಮಹಿಳಾ ಮಂಡಳಿಯವರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ, ನಮ್ಮ ಇವತ್ತಿನ ಉತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲ ಮಹಿಳಾ ಮಂಡಳಿಯವರಿಗೂ ಕೂಡ ನಾನು ನಮ್ಮ ಮಾಧ್ವ ಮಹಾಮಂಡಳಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಇದರಲ್ಲಿ ನಮ್ಮ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ನಮ್ಮ ವ್ಯಾಸರಾಜ ಮಠದಲ್ಲಿ ಒಂದು ಮೂರು ಯತಿಗಳು ಆಗಮಿಸಿ ಒಂದು ಕಾರ್ಯಕ್ರಮವನ್ನ ಪೌರ್ಣಮಿತಿಯ ಸಮಿತಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಆಗ್ಲೇನೆ ನಮಗೆ ಎಲ್ಲರಿಗೂ ಕೂಡ ತಿಳಿಸಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮರದಾಚಾರ್ಯ ಅವರ ಒಂದು ಜನ ಲೀಡರ್ಶಿಪ್ ಅಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಶ್ರೀಯುತ ಮರದಾಚಾರ್ಯ ಅವರಿಗೆ ನಾನು ಅಖಿಲ ಭಾರತ ಮಾಧ್ವ ಮಹಾಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ನಮ್ಮ ಮಾಧ್ವ ಮಹಾಮಂಡಲದ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ನಾನು ಆನಂದಾಚಾರ್ಯ ಗುಮಾಸ್ತರವರು ನಮಗೆ ಏನೋ ಒಂದು ಬಲಗೈಯಾಗಿ ನಿಂತ್ಕೊಂಡು ನಮಗೆ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ನಾನು ಹುಮ್ಮಸ್ಸನ್ನು ನೀಡಿ ಕಾರ್ಯಕ್ರಮಗಳನ್ನ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಶ್ರೀಯುತ ಆನಂದಾಚಾರ್ಯ ಅವರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಜನಾರ್ದನ್ ಭಟ್ರು, ಜನಾರ್ದನಾಚಾರ್ಯ ಅವರು ನಮಗೆ ಎಲ್ಲಾ ರೀತಿಯಲ್ಲೂ ನಮಗೆ ಕೃಷ್ಣ ಮಠದಲ್ಲಿ ಸಹಕಾರ ನೀಡ್ತಾರೆ. ಶ್ರೀಯುತ ಜಗನ್ನಾಥ್ ಜನಾರ್ದನಾಚಾರ್ಯ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಎಲ್ಲ ನಿರ್ದೇಶಕ ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಾ. ಎಲ್ಲರಿಗೂ ಕೂಡ ನಾನು ಮಾಧ್ವ ಮಹಾಮಂಡಳಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಲು ಕಾರಣಕರ್ತರಾದ ಇಲ್ಲಿ ಆಸೀನರಾಗಿರುವ ಎಲ್ಲ ಮಾಧ್ವ ಮಹನೀಯರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ರಿಗೂ ಶುಭ ಆಗಲಿ, ನಮಸ್ಕಾರ. ಈಗ ಒಂದು ಲಘು ಉಪಹಾರದ ಒಂದು ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಕೆಳಗಡೆ ಕೆಳಗಡೆ ಪ್ರಾಕಾರದಲ್ಲಿ ಒಂದು ಉಪಹಾರವನ್ನು ದಯಮಾಡಿ ಎಲ್ಲರೂ ಸ್ವೀಕರಿಸಬೇಕು, ಸ್ವೀಕರಿಸದೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೃಷ್ಣ ಮಠದ ಪರವಾಗಿ ಹಾಗೂ ಮಾಧ್ವ ಮಹಾಮಂಡಳಿಯ ಪರವಾಗಿ ತಮ್ಮೆಲ್ಲರನ್ನು ವಿನಂತಿಸ್ಕೊಂತೀನಿ. ನಮಸ್ಕಾರ, ನಮಸ್ಕಾರ, ಜೈ ಹಿಂದ್.